ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ಕಣನಲ್ಲಿ, ಚರಾಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡ್ತಿದ್ದೇನೆ. ವಿಷಯವೇನೆಂದರೆ, 5000 ವರ್ಷಗಳ ಹಿಂದೆ ಪ್ರಾಚೀನ ಗ್ರಂಥವಾದ ವಿಜ್ಞಾನ ಭೈರವಿನಲ್ಲಿ ಶಿವ ಅವರು ಪಾರ್ವತಿ ಇದು ಸಂಭಾಷಣೆ ಇದೆ. ಇದರಲ್ಲಿ ನಾವು ಎಂಟನೇ ವಿಧಿ ಈಗ ಇವತ್ತು ನೋಡೋಣ. ಈಗ ನೋಡೋಣ ಎಂಟನೇ ವಿಧಿ ಏನು ಹೇಳ್ತಾ ಇದೆ. ಇದು ಈ ವಿಧಿಯಲ್ಲಿ ಕೇಂದ್ರ ಬಿಂದು ಆಗಿದೆ. ಶಿವನು ಪಾರ್ವತಿ ಹತ್ತಿರ ಅವರು 112 ಪರಮಾತ್ಮನ ಅನುಭವ ಸಾಧನೆಗಳಲ್ಲಿ ಅದು ಎಂಟನೇ ವಿಧಿ ಏನು ಹೇಳ್ತಾ ಇದೆ. ಎಂಟನೇ ವಿಧಿಯಲ್ಲಿ ಕೇಂದ್ರ ತತ್ವ ಇದಾಗಿದೆ, ಕಿವಿ ಮತ್ತು ಶಬ್ದಗಳ ಮೂಲಕ ಭೈರವ ಅನುಭವ. ಕಿವಿ ಮತ್ತು ಶಬ್ದ, ಯಾವ ರೀತಿ ನಾವು ಶಬ್ದ ಕೇಳ್ತಾ ಇದ್ದೀವಿ, ಶಬ್ದಗಳ ಮೂಲಕ ಯಾವ ರೀತಿ ನಾವು ಪರಮಾತ್ಮನ ಅನುಭೂತಿ ಪಡೆಯಬಹುದು, ಇದನ್ನು ಹೇಳ್ತಾ ಇದ್ದಾರೆ. ಶಬ್ದವನ್ನು ಕೇಳುವುದಿಲ್ಲ, ಶಬ್ದ ಉಂಟಾಗುವ ಮೂಲದಲ್ಲಿರುವ ಮೌನವನ್ನು ಅನುಭವಿಸುವುದು. ಶಬ್ದವನ್ನು ಕೇಳುವಾಗಿಲ್ವ, ಶಬ್ದದಲ್ಲಿ ಉಂಟಾಗುವ ಮೂಲದಲ್ಲಿರುವ ಮೌನವನ್ನು ಅನುಭವಿಸುವುದು. ಯಾವ ರೀತಿ ಅನುಭವಿಸುವುದು? ಶಿವನು ಪಾರ್ವತಿಗೆ ಹೇಳುವ ಸಾರಾಂಶ ಇದಾಗಿದೆ. ಶಿವನು ಹೇಳ್ತಾ ಇದ್ದಾನೆ, ಪಾರ್ವತಿ ಪಾರ್ವತಿ, ಹೊರಗೆ ಶಬ್ದಗಳ ಕಡೆಗೆ ಹೋಗಬೇಡ, ಕೇಳುವಿಕೆಯ ಮೂಲವಾದ ಶುದ್ಧ ಜಾಗೃತಿಯಲ್ಲಿ ನೆಲೆಗೊಂಡು ಅಲ್ಲಿ ಭೈರವ ಪ್ರಕಟನಾಗುತ್ತಾನೆ. ಪಾರ್ವತಿ, ಹೊರಗಿನ ಶಬ್ದಗಳ ಕಡೆಗೆ ಹೋಗಬೇಡ. ಹೊರಗೆ ಏನೆಲ್ಲ ಶಬ್ದಗಳು ಕೇಳಿಸ್ತಾ ಇದೆ, ಓ ಶಬ್ದಗಳಿಗೆ ಹೋಗಬೇಡ. ಕೇಳುವಿಕೆಯ ಮೂಲವಾದ ಶುದ್ಧ ಜಾಗೃತಿಯಲ್ಲಿ ಅಲ್ಲಿ ಯಾರು ಕೇಳ್ತಾ ಇದ್ದಾರೆ, ಅಲ್ಲಿ ಕೇಳ್ತಾ ಇದ್ದಾರೆ ಅವರು ಜಾಗೃತಿಯಲ್ಲಿ ನೆಲೆಗೊಂಡು ಅಲ್ಲಿ ಅದನ್ನು ನೀವು ಶಬ್ದವನ್ನು ನೋಡಿದ ಅದನ್ನು ಶಬ್ದವನ್ನು ಕೇಳುವ ಅವಶ್ಯಕತೆ ಇಲ್ಲ. ಶಬ್ದದಲ್ಲಿ ನಿಧಾನ ಮೌನ ಆಗಿ ಆಗ ಅಲ್ಲಿ ಯಾರು ಕೇಳ್ತಾ ಇದ್ದಾನೆ ಅದನ್ನು ನೀವು ನೋಡಿದಾಗ ನಿರೀಕ್ಷಣೆ ಮಾಡಿದೆ ನಿನಗೆ ಭೈರವನ ಅನುಭೂತಿ, ನಿನ್ನ ಪರಮಾತ್ಮನ ಅನುಭೂತಿ, ಪರಮಾತ್ಮನ ಬಾಗಿಲು ಅಲ್ಲಿ ಪರಮಾತ್ಮನ ಬಾಗಿಲು ತೆಗೆಯುತ್ತದೆ. ಪರಮಾತ್ಮನ ಬಾಗಿಲು ಸಾಧಾರಣವಾಗಿ ಆಂತರಿಕ ಅರ್ಥ. ನಾವು ಸಾಮಾನ್ಯವಾಗಿ ಶಬ್ದ ಅರ್ಥವನ್ನು ಹಿಡಿಯುತ್ತೇವೆ, ಒಳ್ಳೆಯ ಕೆಟ್ಟ ಇಷ್ಟ ಅನಿಷ್ಟ ಎಂದು ತೀರ್ಮಾನಿಸ್ತೇವೆ. ಈ ಸಾಧನೆಯಲ್ಲಿ ಅರ್ಥವನ್ನು ಬಿಟ್ಟು ಕೇವಲ ಕೇಳುವಿಕೆ ಜಾಗೃತಿ. ಇದು ಚೆನ್ನಾಗಾಯ್ತಾ ಚೆನ್ನಾಗಾಯ್ತಾ ಚೆನ್ನಾಗಿಲ್ವ ಏನೆಲ್ಲ ತೀರ್ಮಾನ ಐತೆ, ಇದನ್ನೆಲ್ಲ ಬಿಟ್ಟು ಕೇವಲ ಕೇಳುವಿಕೆ ಜಾಗೃತಿ ಇರಬೇಕು. ಶಬ್ದ ಅರ್ಥ ಬಂಧನ, ಅವರು ಶಬ್ದ ಜಾಗೃತಿ ಮುಕ್ತಿ. ಶಬ್ದ ಅರ್ಥ ಒಂದು ಬಂಧನ ಆಗ್ತದೆ, ಶಬ್ದಕ್ಕೆ ಅರ್ಥ ಒಂದು ಮುಕ್ತಿ ಭೀ ಆಗ್ತದೆ. ಸಾಧನೆ ಯಾವ ರೀತಿ ಮಾಡಬೇಕು, ಸಾಧನದಲ್ಲಿ ಯಾವ ರೀತಿ ಮಾಡಬೇಕು? ಶಾಂತವಾಗಿ ಕುಳಿತುಕೊಳ್ಳಿ, ನಿಮ್ಮ ಸುತ್ತಲಿರುವ ಎಲ್ಲ ಶಬ್ದವನ್ನು ಕೇಳಿ. ಗಾಳಿ, ವಾಹನ, ಪಕ್ಷಿಗಳು, ಅವರು ಹಕ್ಕಿಗಳು, ಮನುಷ್ಯರ ಧ್ವನಿ, ಯಾವ ಶಬ್ದವನ್ನು ತಳ್ಳಬೇಡಿ, ಯಾವ ಶಬ್ದವನ್ನು ಹಿಡಿಯಬೇಡಿ. ನಿಧಾನವಾಗಿ ಗಮನಿಸಿ. ಶಬ್ದ ಬರುತ್ತದೆ, ಶಬ್ದ ಹೋಗುತ್ತದೆ. ಎರಡು ಶಬ್ದಗಳ ಮಧ್ಯೆ ಇರುವ ಕ್ಷಣವೇ ಮೌನ ಗಮನಿಸಿ. ಆ ಮೌನದಲ್ಲಿ ನಿಮ್ಮ ಚಿತ್ತನ್ನು ನೆಲೆಸಿಕೊಳ್ಳುವುದು. ನಿಧಾನವಾಗಿ ಶಾಂತಿಯಲ್ಲಿ ಕುಳಿತುಕೊಳ್ಳಿ. ಕುಳಿತುಕೊಂಡು ನೋಡಿ, ಪಕ್ಷಿಗಳ ಶಬ್ದ ಆಗುತ್ತದೆ, ಗಾಳಿಯ ಶಬ್ದವಾಗುತ್ತದೆ, ಮನುಷ್ಯರ ಶಬ್ದ ಆಗುತ್ತದೆ. ನೋಡಿ ನೋಡಿ ನೋಡಿ, ಕೇಳಿ ಕೇಳಿ, ಬಿಡೋದು ಇಲ್ಲ ನೋಡೋದು ಇಲ್ಲ, ಕೇಳ್ತಾ ಇರಿ. ಅವ್ರ ಶಬ್ದ ಬರ್ತದೆ ಹೋಗ್ತದೆ ನೋಡಿ, ಶಬ್ದ ಬರ್ತದೆ ಹೋಗ್ತದೆ ನೋಡಿ. ಇದರ ಮಧ್ಯದಲ್ಲಿ ಏನು ಶೂನ್ಯ ಶೂನ್ಯ ಅನುಭವ ಮಾಡಿ. ಆಗ ನೀವು ಪರಮಾತ್ಮ ಹತ್ರ ನೀವು ಪರಮಾತ್ಮನ ಅನುಭವ ನಿಮಗೆ ಆಗ್ತದೆ. ಆ ಮೌನದಲ್ಲಿ ನಿಮ್ಮ ಚೈತನ್ಯ ನಡೆಸ್ಕೊಳ್ಳು. ಈ ಸಾಧನೆಯಲ್ಲಿ ಏನಾಗ್ತದೆ? ಆಗ ನೀವು ಸಾಧನೆ ಮಾಡಿದಾಗ ಸಾಧನೆಯಲ್ಲಿ ಯಾವ ರೀತಿ ನಿಮ್ಗೆ ಅನುಭವ ಆಗ್ತದೆ? ಆ ಕ್ಷಣದಲ್ಲಿ ಮನಸ್ಸಿನ ಚಂಚಲತೆ ನಿಲ್ಲುತ್ತದೆ. ನಾನು ಕೇಳುತ್ತಿದ್ದೇನೆ ಎಂಬ ಭಾವ ಸಡಿಲಗೊಳ್ಳುತ್ತದೆ. ಶಬ್ದಗಳ ತೊಂದರೆ ನೀಡುವುದನ್ನು ನಿಲ್ಲಿಸುತ್ತವೆ. ಮೌನವೇ ಜೀವಂತವಾಗುತ್ತದೆ. ಆಗ ನಿಮಗೆ ಶಾಂತಿ ಸಿಗ್ತದೆ, ಮನಸ್ಸಿನ ಚಂಚಲ ನಿಂತುಕೊಳ್ತದೆ. ನಾನು ಕೇಳುತ್ತಿದ್ದೇನೆ ಎಂಬ ಭಾವ ಸಡಿಲವಾಗುತ್ತದೆ. ಶಬ್ದಗಳ ತೊಂದರೆ ನೀಡುವುದನ್ನು ನಿಲ್ಲಿಸುತ್ತವೆ. ಮೌನವೇ ಜೀವಂತವಾಗ್ತದೆ. ಅವರು ಮೌನ ಅಂದರೆ ಶಬ್ದ ಇಲ್ಲದಿರುವುದು ಅಲ್ಲ. ಮೌನ ಅಂದರೆ ಶಬ್ದ ಇಲ್ಲದಿರುವುದಲ್ಲ. ಶಿವನ ಪ್ರಕಾರ ಮೌನ ಅಂದರೆ ಶಬ್ದದ ಅಭಾವಲ್ಲ. ಮೌನ ಅಂದರೆ ಎಲ್ಲ ಶಬ್ದಗಳಿಗೂ ಆಧಾರದ ಚೈತನ್ಯ. ಮೌನ ಅಂದರೆ ಶಬ್ದದ ಅಭಾವಲ್ಲ. ಮೌನ ಅಂದರೆ ಎಲ್ಲ ಶಬ್ದಗಳಿಗೂ ಆಧಾರ ಚೈತನ್ಯ. ಶಬ್ದಗಳು ಆಗ್ತಾ ಇದ್ರು, ಈ ಶಬ್ದ ಆಗ್ತದೆ, ಆವಾಜ್ ಆಗ್ತಾಯಿದೆ, ನೋಡ್ತಾ ಇದ್ದೀನಿ, ನೋಡ್ತಾ ಇರು. ಮೌನದ ಈ ಶಬ್ದದಿಂದಲೇ ಹುಟ್ಟುತ್ತದೆ, ಅವರು ಮೌನದಿಂದಲೇ ಲಯವಾಗುತ್ತದೆ. ಈ ಸಾಧನೆಯಲ್ಲಿ ಯಾವ ಫಲ ನಮಗೆ ಸಿಗ್ತದೆ? ಈ ಸಾಧನೆ ಮಾಡಿದ ನಂತರ ಯಾವ ಫಲ ನಮಗೆ ಸಿಗ್ತದೆ? ಒಳಗಿನ ಮೌನ ಗಾಢವಾಗ್ತದೆ. ಯಾವ ರೀತಿ ನಾವು ಒಳಗಿನ ಯಾತ್ರೆ ಮಾಡ್ತಾ ಇದ್ದಾರೋ ಮೌನವಾಗ್ತದೆ, ಗಾಢವಾಗ್ತದೆ. ಜಗತ್ತಿನ ಶಬ್ದಗಳು ಧ್ಯಾನವಾಗುತ್ತದೆ. ಯಾವ ಶಬ್ದಗಳಲ್ಲಿ ಅಲ್ಲಿ ಅದೇ ಧ್ಯಾನವಾಗ್ತದೆ. ಆ ಕಿವಿ ಹೊರಗೆ ಅಲ್ಲ ಒಳಗೆ ತೆರೆಯುತ್ತವೆ. ಅವರು ಕ್ಷಣವಾಗಿ ಭೈರವ ಸ್ಥಿತಿ ಆಗ್ತದೆ. ಆ ಕ್ಷಣದ ಕಿವಿ ಒಳಗಡೆ ಹೊರಗಡೆ ಹೊರಗಡೆಯಲ್ಲಿ ತೆಗೆಯೋದಿಲ್ಲ, ನಿನ್ನ ಒಳಗಡೆ ಎಲ್ಲ ಕೇಳಿಸ್ತಾ ಇದೆ, ಏನೆಲ್ಲ ಶಬ್ದ ಆಗ್ತದೆ. ಆ ಕ್ಷಣದಲ್ಲಿ ಭೈರವ ಸ್ಥಿತಿ ಆಗ್ತದೆ. ದೈನಂದಿನದಲ್ಲಿ ನಾವು ಪ್ರತಿನಿತ್ಯದಲ್ಲಿ ಯಾವ ರೀತಿ ಉಪಯೋಗ ಮಾಡಿಸ್ಕೊಳ್ಳೋದು? ಮಾತನಾಡುತ್ತಿರುವಾಗ, ಗದ್ದಲವಾಗುತ್ತಿದ್ದಾಗ, ಸಂಗೀತ ಕೇಳುವಾಗ, ಶಬ್ದದಲ್ಲಿ ಅಲ್ಲ, ಶಬ್ದದ ನಡುವಿನ ಮೌನದಲ್ಲಿ ನೆಲಿ. ಮಾತನಾಡುತ್ತಿದ್ದಾಗ, ಸಂಗೀತ ಕೇಳುತ್ತಿದ್ದಾಗ, ಶಬ್ದದ ಮೌನ, ಶಬ್ದದ ನಡುವಿನ ಮೌನದಲ್ಲಿ ಸ್ಥಿತ ಆದಾಗ ನೀನು ಪರಮಾತ್ಮನ ಪಡೆಯೋದಕ್ಕೆ ಅಧಿಕಾರಿ ಆಗೋತೀರ. ಶಿವನ ಸಂದೇಶ ಸಾರ ಏನೆಂದರೆ, ನೀನು ಮೌನ, ಪಾರ್ವತಿ, ನೀನು ಮೌನವನ್ನು ಹುಡುಕಬೇಡ. ಪ್ರತಿಯೊಂದು ಶಬ್ದದಲ್ಲೂ ಮೌನ ಈಗಾಗಲೇ ಇದೆ. ಪಾರ್ವತಿ, ನೀನು ಮೌನವನ್ನು ಹುಡುಕಬೇಡ. ಪ್ರತಿಯೊಂದು ಶಬ್ದದಲ್ಲಿ ಈಗಾಗಲೇ ಮೌನ ಇದೆ, ಮೌನ ಇದೆ ಅಂತ ತಿಳಿದುಕೋ. ನಿನಗೆ ಗೃಹಸ್ಥದಲ್ಲಿದ್ದು ಅವರು ಯಾರಾದರೂ ಈ ಸಾಧನೆ ಮಾಡಬಹುದು. ಸಂಸಾರದಲ್ಲಿ ಇದ್ದು ಈ ಸಾಧನೆ ಮಾಡಿದರೆ ನಿಮಗೆ ಶಾಂತಿ, ಪರಮಶಾಂತಿ ಸಿಗ್ತದೆ. ನೀವು ಪರಮಾತ್ಮನ ಅನುಭೂತಿ ಮಾಡಿಕೊಳ್ಳಬಹುದು. ಓಂ ಶ್ರೀ ಪರಮಾತ್ಮನೇ ನಮಃ.